ನಮಸ್ಕಾರ ಸ್ನೇಹಿತರೆ, welcome to Success Tube YouTube channel ಸ್ವಾಗತ ಸ್ನೇಹಿತರೆ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿ ಬಾಜು ಬೆಲ್ ಬಟನ್ ಕ್ಲಿಕ್ ಮಾಡಿ ಸ್ನೇಹಿತರೆ. ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ, BMTC ಅಂದರೆ ಇವತ್ತು ನಡೆದಿರುವ ಕ್ವಶನ್ ಪೇಪರ್ನಲ್ಲಿ BMTC ನಡೆದಿರೋ ಎಕ್ಸಾಮ್ನಲ್ಲಿ mental ability ಮತ್ತು maths ಕ್ವಶನ್ನ ತೊಗೊಂಡಿದ್ದೇನೆ. ಓಕೆ, 1/9/2024 ಅಂದರೆ ಇವತ್ತು ನಡೆದಿರೋ ಎಕ್ಸಾಮ್ನಲ್ಲಿ mental ability ಮತ್ತು maths ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಾಯಿದ್ದೀನಿ. ಓಕೆ, ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಆಗಿದ್ದರೆ ಓಕೆ, ಇಲ್ಲಿ ನೋಡಿರಿ, ಒಂದನೇ ಕ್ವಶನ್ ಏನು ಕೇಳಿದಾನೆ ಅಂತ ನೋಡಿರಿ ಮೆಂಟಲ್ ಎಬಿಲಿಟಿನಲ್ಲಿ. ಇಲ್ಲಿ ನೋಡಿರಿ, ಈ ಕೆಳಗಿನ ಲೈನ್ ಗ್ರಾಫನ್ನು ಆಧರಿಸಿ ಈ ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿ ಅಂತ ಹೇಳಿದಾನೆ. ಇಲ್ಲಿ ನೋಡ್ರಿ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಇಲ್ಲಿ ರಘು ಗಳಿಸಿದ ರನ್ಗಳು ದಪ್ಪ ಅಕ್ಷರಲ್ಲೇ ಕೊಟ್ಟಿದ್ದಾನೆ ರೀ. ಈ ಥರ ಮಾರ್ಕ್ ಕೊಟ್ಟಿದ್ದಾನೆ, ಇದು ದಪ್ಪ ಅಕ್ಷರಲ್ಲೇ ಕೊಟ್ಟಿದ್ದಾನೆ. ಸುನಿಲ್ ಗಳಿಸಿದ ರನ್ಗಳು ಸ್ವಲ್ಪ ತೆಳುವಾದ ಇದರಲ್ಲೇ ಕೊಟ್ಟಿದ್ದಾನೆ. ಓಕೆ, ಇಲ್ಲಿ ನೋಡ್ರಿ, ರಘು ಯಾರು? ಇಲ್ಲಿ ನೋಡ್ರಿ, ರಘು ಗಳಿಸಿದ ರನ್ಗಳು ಮಾರ್ಕ್ ಮಾಡ್ತೀನಿ ನೋಡಿ ಸ್ನೇಹಿತರೆ. ಇಲ್ಲಿ ದಪ್ಪ ಅಕ್ಷರಲ್ಲೇ ಇದು ರಘು, ಇದು ರಘು, ಇದು ರಘು ಗಳಿಸಿದ ರನ್ಗಳು, ಇದು ರಘು ಗಳಿಸಿದ ರನ್ಗಳು, ಓಕೆ, ಇದು ರಘು ಗಳಿಸಿದ ರನ್ಗಳು. ಓಕೆ, ಇಲ್ಲಿ ನೋಡ್ರಿ, ಈಗ ಸುನಿಲ್ ಗಳಿಸಿದ ರನ್ಗಳು ಮಾಡ್ತೀನಿ ನೋಡ್ರಿ. ಇಲ್ಲಿ ಸುನಿಲ್ ಗಳಿಸಿದ ರನ್ಗಳು ಸುನಿಲ್, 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 ಸುನಿಲ್. ಓಕೆ, ಅವೇನು ಒಂದನೇ ಕ್ವಶನ್ ಏನು ಕೇಳಿದೆ ನೋಡ್ರಿ, ಇಲ್ಲಿ 92ನೇ ಕ್ವಶನ್ ಕೇಳಿದಾನೆ ರೀ. 1, 2, 3 ಪಂದ್ಯಗಳಲ್ಲಿ ರಘು ಗಳಿಸಿದ ಅಂದಾಜು ಸಂಖ್ಯೆಯ ರನ್ಗಳೆಷ್ಟು ಅಂತ ಕೇಳಿದಾನೆ. ಓಕೆ, 1, 2, 3 ಅಂದ್ರೆ ಒಂದನೇ ಪಂದ್ಯ, ಎರಡನೇ ಪಂದ್ಯ, ಮೂರನೇ ಪಂದ್ಯಗಳಲ್ಲಿ ರಘು ಗಳಿಸಿದ ಅಂದಾಜು ಸಂಖ್ಯೆ. ಅಂದಾಜು ಅಂದ್ರೆ ಒಂದೇ, ಸರಾಸರಿ ಅಂದ್ರೆ ಒಂದೇ. ಅಂದಾಜು ಅಂದ್ರೆ ಒಂದೇ, ಸರಾಸರಿ ಅಂದ್ರೆ ಒಂದೇ ಸ್ನೇಹಿತರೆ. ಓಕೆ, ಸಂಖ್ಯೆಯ ರನ್ಗಳೆಷ್ಟು ಅಂತ ಕೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ, ರಘು ಅಂತ ಕೇಳಿದಾನೆ ರೀ ಅವ. ರಘು ಅಂತಂದರೆ ನೀಲಿ ಪೆನ್ಲೆ. ಓಕೆ, ಇಲ್ಲಿ ನೋಡ್ರಿ, ಇದು ರಘುದು. ಓಕೆ, ರಘುದು ನೋಡ್ರಿ, ಇಲ್ಲಿ ಫಸ್ಟಿಗೆ ಎಷ್ಟು ಗಳಿಸ್ಯಾನ ರೀ? 40 ಅದ್ರಲ್ಲಿ ರಘುದು ಫಸ್ಟ್ 40 ನೋಡ್ರಿ ಇಲ್ಲಿ. ನೆಕ್ಸ್ಟ್ ಎರಡನೇ ಪಂದ್ಯ ನೋಡ್ರಿ, ಇಲ್ಲಿ 0 ಅಂದ್ರೆ ಇದು ಆಡೇ ಇಲ್ಲ ರೀ. ಎರಡನೇ ಪಂದ್ಯ ಆಡಲಿಲ್ಲ ಅಂದರೆ ಬಿಟ್ಬಿಟ್ರಿ ಅದು. ನೆಕ್ಸ್ಟ್ ಮೂರನೇ ಪಂದ್ಯದಲ್ಲಿ ಎಷ್ಟು ರೀ? ಇಲ್ಲಿ ನೋಡ್ರಿ, ಮೂರನೇ ಪಂದ್ಯದಲ್ಲಿ ಎಷ್ಟು ಆಡ್ಯಾನ ರೀ? 100 ರನ್. ಓಕೆ, 100 ರನ್. ಅವೇನು ಕೇಳ್ಯಾನ ರೀ? ಅಂದಾಜು ರಘು ಗಳಿಸಿದ ಅಂದಾಜು ಅಂದ್ರೆ ಸರಾಸರಿ. ಸರಾಸರಿ ಅಂದ್ರೆ ಎಷ್ಟಾಯ್ತು ರೀ? 1 + 2, ಇದು ಒಂದನೇ ಮ್ಯಾಚ, ಎರಡನೇ ಮ್ಯಾಚ್. ಓಕೆ, ಟೋಟಲ್ 2 ಮ್ಯಾಚ್ ಅದಾವ ರೀ. ಓಕೆ, 40 + 100 ಅಂದ್ರೆ 140 ಐತ್ರಿ, ಅಪಾನ್ 2. ಸರಾಸರಿ ಅಂದ್ರೆ ಟೋಟಲ್ ಸಂಖ್ಯೆಗಳ ಮೊತ್ತ ಅಪಾನ್ ಎಷ್ಟು ಸಂಖ್ಯೆಗಳು ಅದಾವ ಅಂತಂದ್ರೆ ಅಷ್ಟು ಸಂಖ್ಯೆಗಳ ಭಾಗಾಕಾರ ಮಾಡ್ಬೇಕು. ಓಕೆ, 2 ಒಂದಲೇ 2, 2 ಎಪ್ಪತ್ತಲೇ 40, ಎಷ್ಟೈತ್ರಿ ಇದು? 70 ರನ್ಗಳು. ಇಲ್ಲಿ ಕೊಟ್ಟಿದ್ದಾರೆ ಉಂಟು ಸರಿಯಾದ ಆನ್ಸರ್ ಆಪ್ಷನ್ 3 ಕರೆಕ್ಟ್ ಆನ್ಸರ್ ಸ್ನೇಹಿತರೆ. ಓಕೆ, ಆಪ್ಷನ್ 3 ಕರೆಕ್ಟ್ ಆನ್ಸರ್ ಆಗಿರುತ್ತೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ್ರಿ ಈಗ.
ಓಕೆ, ಅಲ್ಲಿ ನೋಡ್ರಿ ನೆಕ್ಸ್ಟ್ 93ನೇ ಕ್ವಶನ್ ನೋಡ್ರಿ, ಇದು ಏನು ಕೇಳಿದಾನ್ರಿ, ರಘು ಗಳಿಸಿದ ರನ್ಗಳು. ಇಲ್ಲಿ ಮಾರ್ಕ್ ಮಾಡ್ತೀನಿ ನೋಡ್ರಿ, ಇದು ರಘು ಗಳಿಸಿದ ರನ್ಗಳು. ಓಕೆ, ನೆಕ್ಸ್ಟ್ ಸುನಿಲ್ ಗಳಿಸಿದ ರನ್ಗಳು, ಇವು ಸುನಿಲ್ ಗಳಿಸಿದ ರನ್ಗಳು. ಓಕೆ, ಏನು ಕೇಳಿದೆ ನೋಡ್ರಿ ಕ್ವಶನಲ್ಲಿ, ಎಲ್ಲ ಪಂದ್ಯಗಳನ್ನು ಸೇರಿಸಿದಾಗ ರಘು ಗಳಿಸಿದ ರನ್ಗಳು ಸುನಿಲನು ಗಳಿಸಿದ ರನ್ಗಳಿಗಿಂತ ಎಷ್ಟು ಪ್ರತಿಶತ ಅಂದರೆ ಎಷ್ಟು ಪರ್ಸೆಂಟೇಜ್ ಹೆಚ್ಚಾಗಿದೆ ಅಂತ ಕೇಳಿದಾನೆ. ಓಕೆ, ಇಲ್ಲಿ ಎಷ್ಟು ಪರ್ಸೆಂಟೇಜ್ ಹೆಚ್ಚಾಗಿದೆ ಅಂತಂದರೆ ಫಸ್ಟ್ ಏನು ರೀ, ರಘು ಗಳಿಸಿದ ರನ್ಗಳು ಎಷ್ಟಿದೆ ನೋಡ್ರಿ, ರಘು ಎಲ್ಲದನ್ರಿ, ಇಲ್ಲದ ನೋಡ್ರಿ, ರಘು ಅಂದರೆ ಇದು ಇದನ್ನಾಗುತ್ತಾ. ನೆಕ್ಸ್ಟ್ ನೋಡ್ರಿ 40, ರಘು ಗಳಿಸಿದ ರನ್ಗಳು ಎಷ್ಟಾಗ್ತಾ ನೋಡ್ರಿ, ಒಂದನೇ 40 ಐತ್ರಿ. ನೆಕ್ಸ್ಟ್ ಪ್ಲಸ್ ಎರಡನೇ ಪಂದ್ಯ 0 ರೀ. ನೆಕ್ಸ್ಟ್ ಮೂರನೇ ಪಂದ್ಯ 100 ಪ್ಲಸ್ ನಾಲ್ಕನೇ ಪಂದ್ಯ ಎಷ್ಟು ರೀ, 65 ರೀ. ಇಲ್ಲಿ ನೋಡ್ರಿ, ಇಲ್ಲಿ ಸೆಂಟ್ರ್ ಕೊಟ್ಟಿದ್ದಾನೆ 60 ಮತ್ತು 70ರ ನಡುವೆ ಸೆಂಟ್ರ್ ಕೊಟ್ಟಿದ್ದಾನೆ ರೀ, ಇಲ್ಲಿ ಸೆಂಟ್ರ್ ಮಾರ್ಕ್ ಮಾಡಿದಾನೆ ಹಿಂಗಿಲ್ಲಿ. ಓಕೆ, ಇದನ್ನು ತೊಗೊಂಡಾಗ 65 ಆಗುತ್ತೆ ರೀ. ನೆಕ್ಸ್ಟ್ ಪ್ಲಸ್ ಇದು ಎಷ್ಟಾಗುತ್ತೆ ನೋಡ್ರಿ, ಇಲ್ಲಿ ಇದು 40 ಮತ್ತು 50ರ ಒಳಗಡೆ ಕೊಟ್ಟಿದ್ದಾನೆ ರೀ, ಅಂದ್ರೆ 45 ಆಗುತ್ತೆ ಸ್ನೇಹಿತರೆ. ಓಕೆ, ಟೋಟಲ್ ಕೂಡಿಸ್ರೆ ಎಷ್ಟಾಗುತ್ತೆ ನೋಡ್ರಿ, ರಘುದು 40 ಪ್ಲಸ್ 100 145 ರೀ, 140 145 ರೀ ರಘುಂದು. ನೆಕ್ಸ್ಟ್ 65 ಪ್ಲಸ್ 45, 65 ಪ್ಲಸ್ 45 ಎಷ್ಟಾಗತ್ತೆ ರೀ ಇದು? 5 5 10, 6 4 10, 4 14, 1 15, 1 1 2. ಟೋಟಲ್ ಎಷ್ಟೈತೆ ರೀ? 250 ರನ್ ಐತ್ರಿ ಇದು. ಓಕೆ, ಟೋಟಲ್ ಎಷ್ಟೈತೆ ರೀ? 250 ರನ್ ಐತ್ರಿ. ನೆಕ್ಸ್ಟ್ ಸುನಿಲ್ ನೋಡ್ರಿ, ಈಗ ಸುನಿಲಿನ ಟೋಟಲ್ ರನ್ ಎಷ್ಟಾದ ನೋಡ್ರಿ ಸ್ನೇಹಿತರೆ. ಈಗ ಸುನಿಲಿಂದ ಎಷ್ಟೈತ್ರಿ? ಫಸ್ಟ್ 65 ರೀ, 60 ಪ್ಲಸ್ ನೆಕ್ಸ್ಟ್ ಎಷ್ಟದ ರೀ ಇದು? 50 ಇದೆ ರೀ, 50. ನೆಕ್ಸ್ಟ್ ಪ್ಲಸ್ ಇಲ್ಲೇ ಮಾಡ್ತೀನಿ ನೋಡ್ರಿ, 60 ಪ್ಲಸ್ 50 ಪ್ಲಸ್ 10 ರೀ, ಪ್ಲಸ್ 30 ಮತ್ತು 40ರ ಒಳಗಡೆ ಕೊಟ್ಟಿದ್ದಾನೆ ರೀ ಅವ, ಅಂದ್ರೆ 35 ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಪ್ಲಸ್ ನೆಕ್ಸ್ಟ್ 45. ಟೋಟಲ್ ಎಷ್ಟಾಗುತ್ತೆ ನೋಡ್ರಿ, 60 ಪ್ಲಸ್ 50 110, 110 ಪ್ಲಸ್ 10 125 ರೀ ಇದು, 120 ಪ್ಲಸ್ 35 ಪ್ಲಸ್ 45. ಓಕೆ, 5 5 10 ರೀ, 4 1 5 3 8 2 10 1 1 2. ಟೋಟಲ್ ಎಷ್ಟಾಯ್ತು ರೀ? 200. ಇಲ್ಲಿ ನೋಡಿ ಕ್ವಶನ್ ಏನು ಕೇಳಿದಾನೆ ರೀ, ರಘು ಗಳಿಸಿದ ರನ್ಗಳು ಸುನಿಲ್ನು ಗಳಿಸಿದ ರನ್ಗಳಿಗಿಂತ ಎಷ್ಟು ಪ್ರತಿಶತ ಹೆಚ್ಚಾಗಿದೆ ಅಂತ ಕೇಳಿದಾನೆ ರೀ. ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಟೋಟಲ್ 250 ರೀ, 250 ರನ್ ರಘು ಗಳಿಸಿದಾನೆ ರೀ, ಸುನಿಲ್ 200 ರನ್ನು ಗಳಿಸಿದಾನೆ ರೀ. ಓಕೆ, ಎಷ್ಟು ಹೆಚ್ಚಾಯ್ತು ರೀ ಇದರಲ್ಲಿ? 250 ರನ್ ಅಂದ್ರೆ ಇಲ್ಲಿ 200 ಅಂದ್ರೆ ಇದು 50 ರನ್ ಎಕ್ಸ್ಟ್ರಾ ಆಯ್ತು. ಓಕೆ, ಎಷ್ಟು ಹೆಚ್ಚಾದಂಗೆ ಆಯ್ತು ರೀ? 200ಕ್ಕೆ 250ಕ್ಕೆ 50 ರನ್ ಹೆಚ್ಚಾದ್ರೆ ಪ್ರತಿಶತ ಕೇಳಿದಾನೆ. ಪ್ರತಿಶತ ಅಂದ್ರೆ 100ಕ್ಕೆ ಎಷ್ಟು ಪ್ರತಿಶತ ಹೆಚ್ಚಾಗಿದೆ ಅಂತ ಕೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ, 100 ಇಂಟು 50 ಅಪಾನ್ 250. ಓಕೆ, ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಯ್ತು ರೀ. ನೆಕ್ಸ್ಟ್ ಐದು ಒಂದಲೇ ಐದು, ಐದಲೇ 25 ರೀ. ನೆಕ್ಸ್ಟ್ ಈ ಐದು ಒಂದಲೇ ಐದು, ಐದು ಎರಡಲೇ 10, ಮುಂದೊಂದು ಸೊನ್ನೆ. ಓಕೆ, 21ಲೇ 20% ಜಾಸ್ತಿ ಆಯಿತು ಸ್ನೇಹಿತರೆ. ಓಕೆ, ಎಷ್ಟು ಪ್ರತಿಶತ ಜಾಸ್ತಿ ಆಯ್ತು ಅಂದರೆ 20% ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ. ಆಪ್ಷನ್ 2 ಕರೆಕ್ಟ್ ಆನ್ಸರ್ ಸ್ನೇಹಿತರೆ. ಆಪ್ಷನ್ 2 ಕರೆಕ್ಟ್ ಆನ್ಸರ್ ಆಗುತ್ತೆ. ಸರಿಯಾದ ಆನ್ಸರ್ 20%. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ ಸ್ನೇಹಿತರೆ. ಈಗ 94ನೇ ಕ್ವಶನ್ ಇಲ್ಲಿ ನೋಡ್ರಿ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ರಘು ಗಳಿಸಿದಕ್ಕೆ ಮಾರ್ಕ್ ಮಾಡ್ತೀನಿ ನೋಡಿ ಸ್ನೇಹಿತರೆ. ರಘು ಗಳಿಸಿದ್ರನ್ನ, ರಘು ಗಳಿಸಿದ್ರನ್ನ, ರಘು ಗಳಿಸಿದ್ರನ್ನ, ರಘು ಗಳಿಸಿದ್ರ. ನೆಕ್ಸ್ಟ್ ಸುನೀಲ್ ಗಳಿಸಿದ ರನ್ಗಳು. ಸುನೀಲ್ ಗಳಿಸಿದ್ದೆ ಅವರು ಬೇರೆ ಪೆನ್ಲೆ ಮಾರ್ಕ್ ಮಾಡ್ತೀನಿ ನೋಡಿ ಸ್ನೇಹಿತರೆ. ಇವು ಸುನೀಲ್ ಗಳಿಸಿದ ರನ್ಗಳು. ಓಕೆ, ಇಲ್ಲಿ ನೋಡ್ರಿ, ಎಲ್ಲ ಪಂದ್ಯಗಳಲ್ಲಿ ಸುನೀಲ್ ಮತ್ತು ರಘು ಗಳಿಸಿದ ಒಟ್ಟು ರನ್ನುಗಳ ಅನುಪಾತ ಕೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ, ರಘು ಗಳಿಸಿದ ಅನುಪಾತ ಒಂದು ಸುನೀಲ್ ಗಳಿಸಿದ ಅನುಪಾತ ಎಷ್ಟು ಅಂತ ಕೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ, ಫಸ್ಟ್ ಏನು ಕೇಳ್ಯಾನ್ರಿ? ಸುನೀಲ್. ಸುನೀಲ್ ಇಲ್ಲಿ ಹಿಂದಿನ ಕ್ವಶನಲ್ಲಿ ಮಾಡಿದೆ ನೋಡ್ರಿ. ಸುನೀಲ್ ಎಷ್ಟಾಗಿದೆ ರೀ ಟೋಟಲ್? ಸುನೀಲ್ 200 ಆಗಿದೆ ರೀ, ರಘುಂದು 250 ಆಗಿದೆ ರೀ. ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ ಸುನೀಲಿಂದ ಎಷ್ಟಾಗಿದೆ ರೀ? 200 ಆಗಿದೆ ರೀ. ನೆಕ್ಸ್ಟ್ ಇದು ಸುನೀಲಿಂದು, ನೆಕ್ಸ್ಟ್ ಅನುಪಾತ ರಘುಂದು. ಓಕೆ, ರಘುಂದು ಎಷ್ಟಾದ್ರೆ 250 ಆಗಿದೆ. ಇಲ್ಲಿ ನೋಡ್ರಿ, ರಘುಂದು 250, ರಘುಂದು 250 ಆಗಿದ್ರೆ ಸುನೀಲಿಂದು 200 ಆಗಿದೆ. ಓಕೆ, ಇದರ ಅನುಪಾತ ಎಷ್ಟಾಗಿದೆ ಅಂತ ಕೇಳ್ತಾನೆ ಸ್ನೇಹಿತರೆ. ಓಕೆ, ಇದರ ಅನುಪಾತ ನೋಡ್ರಿ, ಇಲ್ಲಿ ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಯ್ತು ರೀ. ಈಗ ನೆಕ್ಸ್ಟ್ ಐದು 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 ನಾಲ್ಕಲೇ 20 ರೀ. ನೆಕ್ಸ್ಟ್ ಅನುಪಾತ ಐದು ಐದಲೇ 25. ಓಕೆ, ಎಷ್ಟು ಬರ್ತದೆ ಇದು? 4:5 ಬಂತು ಸ್ನೇಹಿತರೆ. ಓಕೆ, 4:5 ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ, ಇಲ್ಲಿ ನಾಲ್ಕನೇ ಆಪ್ಷನ್ಸಲ್ಲೇ ಕೊಟ್ಟಿದ್ದಾರೆ ನೋಡಿರಿ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? 4:5 ಆಗುತ್ತೆ ರೀ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? 4:5. ಓಕೆ, ನೆಕ್ಸ್ಟ್ ಕ್ವಶನ್ ಸ್ನೇಹಿತರೆ. ಈಗ ಇಲ್ಲಿ ನೋಡಿ ಸ್ನೇಹಿತರೆ, ಐದನೇ ಕ್ವಶನ್, ಈಗ 95ನೇ ಕ್ವಶನ್. ಒಂದು ಕುಟುಂಬದ A, B, C, D, E ಮತ್ತು ಎಫ್ ಎಂಬ 6 ಮಂದಿ ಸದಸ್ಯರು ಒಟ್ಟಿಗೆ ಪ್ರಯಾಣಿಸುತ್ತಿರುತ್ತಾರೆ. ಬಿ ಸದಸ್ಯ ಸಿಯ ಮಗ, ಆದರೆ ಸಿ ಸದಸ್ಯ ಬಿಯ ಅಮ್ಮ ಅಲ್ಲ. ಎ ಮತ್ತು ಸಿ ಮದುವೆಯಾದ ದಂಪತಿಗಳು. ಇ ಸದಸ್ಯ ಸಿಯ ಸಹೋದರ, ಡಿ ಸದಸ್ಯ ಎಯ ಮಗಳು, ಎಫ್ ಸದಸ್ಯ ಬಿಯ ಸಹೋದರಿ ಅಲ್ಲ. ಹಾಗಾದರೆ ಕುಟುಂಬದಲ್ಲಿ ಒಟ್ಟು ಎಷ್ಟು ಮಂದಿ ಪುರುಷ ಸದಸ್ಯರಿದ್ದಾರೆ ಅಂತ ಕೇಳಿದಾನೆ ರೀ. ಓಕೆ, ಇಲ್ಲಿ ನೋಡ್ರಿ, ಫಸ್ಟ್ ಏನು ನೋಡ್ರಿ, ಇಲ್ಲಿ ಒಂದು ಕುಟುಂಬದಲ್ಲಿ ABCD ಎಂಬ 6 ಮಂದಿ ಸದಸ್ಯರಿದ್ದಾರೆ. ಒಟ್ಟಿಗೆ ಪ್ರಯಾಣಿಸುತ್ತಿರುತ್ತಾರೆ. ಬಿ ಸದಸ್ಯ ಮತ್ತು ಬಿ ಸದಸ್ಯ ಸಿಯ ಮಗ, ಸಿಯ ಮಗ ನೋಡ್ರಿ, ಸಿ ಇವ ಸಿಯ ಮಗ ರೀ, ಸಿಯ ಮಗ ಬಿ, ಸಿಯ ಮಗ ಯಾರು? ಬಿ. ಸಿಯ ಮಗ ಅಂದರೆ ಇವ ಗಂಡು ಮಗ ಅದ ರೀ. ಗಂಡು ಮಗ ಇದ್ದಿದ್ದು ಚೌಕ್ ಬಾಕ್ಸ್ ಹಾಕ್ತೀನಿ ನಾನು. ಓಕೆ, ಇಲ್ಲಿ ನೋಡ್ರಿ, ಗಂಡು ಇದ್ರೆ ಚೌಕ ಹಾಕಿರ್ತೀನಿ ಸ್ನೇಹಿತರೆ, ಹೆಣ್ಣು ಇದ್ರೆ ರೌಂಡ್ ಮಾರ್ಕನ್ನು ಹಾಕಿರ್ತೀನಿ. ಓಕೆ, ಇಲ್ಲಿ ಸಿಯ ಮಗ. ಓಕೆ, ನೆಕ್ಸ್ಟ್ ನೋಡ್ರಿ, ಆದರೆ ಸಿ ಸದಸ್ಯ ಬಿ ಎ ಅಮ್ಮ ಅಲ್ಲ. ಸಿ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ, ಸಿ ಅವರು ಬಿ ಎ ಅಮ್ಮ ಅಲ್ಲ. ಬಿ ಅಮ್ಮ ಅಲ್ಲ ಅಂದ್ರೆ ಇವರು ಅಪ್ಪ ಆಗ್ತಾರೆ. ಓಕೆ, ಬಿ ಅಮ್ಮ ಅಲ್ಲ ಅಂದರೆ ಇವರು ಅಪ್ಪ ಆದರು. ಓಕೆ, ಅಮ್ಮ ಅಲ್ಲ. ಓಕೆ, ನೆಕ್ಸ್ಟ್ ಎ ಮತ್ತು ಸಿ ಮದುವೆಯಾದ ದಂಪತಿಗಳು. ಎ ಮತ್ತು ಸಿ ಮದುವೆಯಾದ ದಂಪತಿಗಳಂದ್ರೆ ಇಲ್ಲಿ ನೋಡ್ರಿ, ಎ ಮತ್ತು ಸಿ ಮದುವೆಯಾದ ದಂಪತಿಗಳಂದರೆ ಇಬ್ಬರು ಗಂಡ ಹೆಂಡತಿ ಆಗ್ತಾರೆ ಸ್ನೇಹಿತರೆ. ಇದನ್ನು ಹೆಣ್ಣ, ನಾನು ಇದನ್ನು ಈ ಥರ ಮಾರ್ಕ್ ಮಾಡ್ತೀನಿ, ರೌಂಡ್ ಮಾರ್ಕ್ ಮಾಡ್ತೀನಿ. ಇಲ್ಲಿ ನೋಡ್ರಿ, ನೆಕ್ಸ್ಟ್ ಈಗ ಎ ಮದುವೆಯಾದ ದಂಪತಿಗಳು. ಓಕೆ, ನೆಕ್ಸ್ಟ್ ನೋಡ್ರಿ, ಈ ಸದಸ್ಯ ಸಿ ಯ ಸಹೋದರ, ಈ ಸದಸ್ಯ ಸಿ ಯ ಸಹೋದರ, ಸಿ ಸಹೋದರ, ಸಿ ಯ ಸಹೋದರ, ಸಹೋದರ ಅಂದರೆ ಅವ್ರು ಬಿ ಎ ಚಿಕ್ಕಪ್ಪರೇ ಆಗ್ಬೋದು, ಇಲ್ಲ ಅಣ್ಣ ತಮ್ಮ, ಇವನು ಗಂಡು ಆಗ್ತಾನೆ ಸ್ನೇಹಿತರೆ. ಓಕೆ, ಸಿ ಯ ಸಹೋದರ ಅಂತ ಕೊಟ್ಟಿದ್ದಾನೆ. ಓಕೆ, ನೆಕ್ಸ್ಟ್ ಡಿ ಸದಸ್ಯ ಎ ಯ ಮಗಳು. ಡಿ ಸದಸ್ಯ ಅದ ನೋಡ್ರಿ, ಎ ಯ ಮಗಳು, ಎ ಯ ಮಗಳು ಅಂದ್ರೆ ಎ ಮತ್ತು ಸಿಗೆ ಹುಟ್ಟಿದ ಮಗಳನ್ನು ಆಗ್ತಾರೆ ಸ್ನೇಹಿತರೆ. ಓಕೆ, ಡಿ ಸದಸ್ಯ ಎ ಯ ಮಗಳು ಅಂದರೆ ಡಿ ಸದಸ್ಯ ಎ ನ ಮಗಳು, ಮಗಳು ಅಂದರೆ ರೌಂಡ್ ಕಟ್ತೀನಿ ಸ್ನೇಹಿತರೆ ನಾನು. ಓಕೆ, ನೆಕ್ಸ್ಟ್ ನೋಡ್ರಿ, ಎಫ್ ಸದಸ್ಯ ಬಿ ಯ ಸಹೋದರಿ ಅಲ್ಲ. ಎಫ್ ಸದಸ್ಯ ಬಿ ಯ ಸಹೋದರಿ ಅಲ್ಲ. ಬಿ ಯ ಸಹೋದರಿ, ಸಹೋದರಿ ಅಲ್ಲ ಅಂತೇಳಿ, ಸಹೋದರಿ ಅಲ್ಲ ಅಂತಂದರೆ ಇಲ್ಲಿ ನೋಡ್ರಿ, ಎಫ್ ಸದಸ್ಯ ಬಿ ಯ ಸಹೋದರಿ ಅಲ್ಲ ಅಂತಂದಾಗ ಅವನು ಸಹೋದರಿ ಆಗಿರ್ತಾನೆ ಸ್ನೇಹಿತರೆ. ಓಕೆ, ಸಹೋದರಿನೇ ಸಹೋದರ ಆಗಿರ್ತಾನೆ. ಓಕೆ, ಸಹೋದರ ಅಂದ್ರೆ ಗಂಡು ಸ್ನೇಹಿತರೆ, ಅದನ್ನು ಹಾಕಿದ್ದೀನಿ ನಾನು. ಹಾಗಾದರೆ ಕುಟುಂಬದಲ್ಲಿ ಒಟ್ಟು ಎಷ್ಟು ಮಂದಿ ಪುರುಷ ಸದಸ್ಯರಿದ್ದಾರೆ, ಟೋಟಲ್ ಪುರುಷರು ಎಷ್ಟಿದ್ದಾರೆ ಅಂತ ಕೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ, ಪುರುಷರು ಎಷ್ಟು ಅದಾರೆ ನೋಡ್ರಿ ಸ್ನೇಹಿತರೆ. ಇಲ್ಲಿ ಪುರುಷರು 1 2 3 4, 4 ಜನ ಪುರುಷರಿದ್ದಾರೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? 4 ಜನ ಪುರುಷರು. ಓಕೆ, ಟೋಟಲ್ 4 ಜನ ಪುರುಷರು ಇದ್ದಾರೆ ಸ್ನೇಹಿತರೆ. ಓಕೆ, 4 ಜನ ಪುರುಷರು. ಸರಿಯಾದ ಆನ್ಸರ್ ಎಷ್ಟು ರೀ? 4 ಜನ. ಆಪ್ಷನ್ 1 ಕರೆಕ್ಟ್ ಆನ್ಸರ್ ಆಗುತ್ತೆ ಸ್ನೇಹಿತರೆ. ಇದು ಸರಿಯಾದ ಆನ್ಸರ್ ಒಂದೇದಾಗುತ್ತೆ. ಓಕೆ, ಹಾಗಿದ್ರೆ ನೆಕ್ಸ್ಟ್ ಕ್ವಶನ್ ನೋಡೋಣ ಸ್ನೇಹಿತರೆ. ಈಗ ಓಕೆ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಏನು ಕೇಳಿದಾರೆ ನೋಡ್ರಿ, 96ನೇ ಕ್ವಶನ್ ರೀ. ಎಕ್ಸಾಮ್ನಲ್ಲಿ ಕೇಳಿರೋ 96ನೇ ಕ್ವಶನ್ ಸ್ನೇಹಿತರೆ ಇದು. ಪ್ರಕಾಶವನ್ನು ಕತ್ತಲೆ ಎಂದು ಕರೆದರೆ, ಕತ್ತಲೆಯನ್ನು ಬಿಳಿ ಎಂದು ಕರೆದರೆ, ಬಿಳಿಯನ್ನು ಕಿತ್ತಳೆ ಎಂದು ಕರೆದರೆ, ಕಿತ್ತಳೆಯನ್ನು ಕೆಂಪು ಎಂದು ಕರೆದರೆ, ಕೆಂಪನ್ನು ಹಸಿರು ಎಂದು ಕರೆದರೆ, ಹಸಿರನ್ನು ನೀಲಿ ಎಂದು ಕರೆದರೆ ಹಾಲಿನ ಬಣ್ಣ ಯಾವುದು ಅಂತ ಕೇಳಿದಾನೆ. ಓಕೆ, ಹಾಲಿನ ಬಣ್ಣ ಯಾವುದು ಅಂತಂದಾಗ ಹಾಲಿನ ಬಣ್ಣ ಯಾವುದಾಗಿರುತ್ತೆ? ಹಾಲಿನ ಬಣ್ಣ ಬಿಳಿದು ಆಗಿರುತ್ತೆ ಸ್ನೇಹಿತರೆ. ಓಕೆ, ಹಾಲಿನ ಬಣ್ಣ ಬಿಳಿದಾಗಿರ್ತದೆ. ಹಾಗಾದರೆ ಬಿಳಿಯನ್ನು ಏನಂತ ಕರೆದಾನ್ರಿ ಇಲ್ಲಿ? ಬಿಳಿಯನ್ನು ಕಿತ್ತಳೆ ಎಂದು ಕರೆದರೆ ಅಂತ ಹೇಳಿದಾನೆ. ಓಕೆ, ಬಿಳಿಯನ್ನು ಕಿತ್ತಳೆ ಅಂತ ಕರೆದಾಗ ಬಿಳಿದು ಏನು ಕೊಟ್ಟನ್ರಿ ಅವ? ಕಿತ್ತಳೆ, ಕಿತ್ತಳೆ ಆಗುತ್ತೆ ಸ್ನೇಹಿತರೆ. ಸರಿಯಾದ ಆನ್ಸರ್ ಎಷ್ಟು? ಕಿತ್ತಳೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ ಸ್ನೇಹಿತರೆ, ಇಲ್ಲಿ ಆಪ್ಷನ್ 4 ಕರೆಕ್ಟ್ ಆನ್ಸರ್ ಆಗಿರುತ್ತೆ. ಹೌದಾ? ಓಕೆ ಸ್ನೇಹಿತರೆ, ನಾಲ್ಕನೇ ಸರಿಯಾದ ಆನ್ಸರ್ ಆಗಿರುತ್ತೆ ಇದು, ಕಿತ್ತಳೆ ಸರಿಯಾದ ಆನ್ಸರ್. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ ಈಗ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿರಿ ಸ್ನೇಹಿತರೆ, ಇಲ್ಲಿ ನೋಡ್ರಿ ನೆಕ್ಸ್ಟ್ ಕ್ವಶನ್ ರೀ. ಒಂದು ಮೃಗಾಲಯದಲ್ಲಿ ಸಿಂಹ ಮತ್ತು ಪಾರಿವಾಳಗಳು ಇವೆ. ತಲೆ ಎಣಿಕೆ ಮಾಡಿದಾಗ ಅವುಗಳ ಒಟ್ಟು ಸಂಖ್ಯೆ 120 ಆಗುತ್ತದೆ. ಅವುಗಳ ಕಾಲುಗಳ ಒಟ್ಟು ಸಂಖ್ಯೆ 360. ಹಾಗಾದರೆ ಮೃಗಾಲಯದಲ್ಲಿ ಒಟ್ಟು ಎಷ್ಟು ಪಾರಿಗಳಿವೆ ಅಂತ ಕೇಳಿದಾನೆ. ಓಕೆ, ಪಾರಿವಾಳಗಳಿವೆ ಅಂತ ಕೇಳಿದಾನೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ, ಇದು ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ತಲೆಯ ಎಣಿಕೆ ಮಾಡಿದಾಗ ಎಷ್ಟಾಗ್ತಾರೆ? ಅವುಗಳ ಒಟ್ಟು ಸಂಖ್ಯೆ 120. ಇಲ್ಲಿ ನೋಡಿ ಸ್ನೇಹಿತರೆ, ಇದಕ್ಕೊಂದು ಟ್ರಿಕ್ಕನ್ನು ಹೇಳ್ಕೊಡ್ತೇನೆ. ತಲೆ ಎಣಿಕೆ ಮಾಡಿದಾಗ 120 ಸಂಖ್ಯೆ ಆಗ್ತಾವೆ ಅಂದರೆ ಇದನ್ನು ಡಬಲ್ ಮಾಡ್ಬೇಕು. ಅಂದ್ರೆ ತಲೆಗಳ ಸಂಖ್ಯೆಯನ್ನು ಡಬಲ್ ಮಾಡಿದಾಗ ತಲೆಗಳ ಸಂಖ್ಯೆ ಡಬಲ್ ಮಾಡ್ಬೇಕು ಸ್ನೇಹಿತರೆ. ಓಕೆ, ತಲೆಗಳ ಸಂಖ್ಯೆ ಡಬಲ್ ಮಾಡಿದಾಗ ಎಷ್ಟಾಗತ್ತೆ ರೀ? 120 ಇಂಟು 2 ಎಷ್ಟಾಗತ್ತೆ ರೀ? ಇದು 240 ಆಯ್ತು ರೀ. ಇದು 240 ಇದ್ದಿದ್ದನ್ನು ಕಾಲುಗಳ ಸಂಖ್ಯೆಯಲ್ಲಿ ಮೈನಸ್ ಮಾಡ್ಬೇಕು ರೀ. ಓಕೆ, ಒಟ್ಟು ಟೋಟಲ್ ಕಾಲುಗಳ ಸಂಖ್ಯೆಯಲ್ಲಿ ಕಾಲುಗಳ ಸಂಖ್ಯೆ ಎಷ್ಟು ಅದಾವೆ ರೀ? 360. ಓಕೆ, 360ರಲ್ಲಿ 240 ಮೈನಸ್ ಮಾಡಿದ್ರೆ ಎಷ್ಟಾಗುತ್ತೆ ಸ್ನೇಹಿತರೆ? ಇದು 360 ಇಂಟು ಮೈನಸ್ 240 ಆದ್ರೆ 120 ಆಗತ್ತೆ ರೀ. ಓಕೆ, 120 ಬಂತು ರೀ. ಓಕೆ, 120. ಹಾಗಾದರೆ ಮೃಗಾಲಯದಲ್ಲಿ ಒಟ್ಟು ಎಷ್ಟು ಪಾರಿಗಳಿವೆ ಅಂತ ಕೇಳಿದ್ರೆ 120 ಬಂದಿರತಕ್ಕಂಥ ಆನ್ಸರನ್ನು ಡಿವೈಡೆಡ್ ಬೈ 2ನ ಮಾಡ್ಬೇಕು. ಓಕೆ, ಡಿವೈಡೆಡ್ ಬೈ 2 ಮಾಡಿದಾಗ ಎಷ್ಟಾಗತ್ತೆ ರೀ? 2 ಒಂದಲೇ 2 60ಲೇ 120. ಇವು 60 ಬರ್ತದೆ. ಇದು 60 ಏನಂತಂದರೆ ಇದು ನಾಲ್ಕು ಕಾಲಿನ ಪ್ರಾಣಿಗಳ ಸಂಖ್ಯೆ. ಓಕೆ, ನಾಲ್ಕು ಕಾಲಿನ ಪ್ರಾಣಿಗಳ ಸಂಖ್ಯೆ. ಇದು ನಾಲ್ಕು ಕಾಲು ಪ್ರಾಣಿಗಳ ಸಂಖ್ಯೆ. ನಾಲ್ಕು ಕಾಲು ಅಂದರೆ ಯಾವುದಾವ್ರಿ ಇಲ್ಲಿ?
ಸಿಂಹ. ಓಕೆ, ಇದು ಸಿಂಹದ ಬತ್ರಿ ಈಗ. ಓಕೆ, ನಾಲ್ಕು ಕಾಲಿನ ಪ್ರಾಣಿ ಅಂದರೆ ಇದು ಸಿಂಹದ ಬತ್ರಿ. ಓಕೆ, ನೆಕ್ಸ್ಟ್ ಏನಂತಂದರೆ ಅವೇನು ಕೇಳಿದ್ರೆ ಎಷ್ಟು ಪಾರಿವಾಳಗಳಿವೆ, ಎಷ್ಟು ಪಾರಿವಾಳಗಳಿವೆ ಅಂತಂದರೆ ತಲೆಗಳ ಸಂಖ್ಯೆಯಲ್ಲಿ ಮೈನಸನ್ನು ಮಾಡ್ಬೇಕು ನಾವು. ಓಕೆ, ತಲೆಗಳ ಸಂಖ್ಯೆ ಎಷ್ಟು ಅದಾವ ರೀ? 120 ಅದಾವ ರೀ. 120ರಲ್ಲಿ 60ನ್ನು ಮೈನಸ್ ಮಾಡಿದ್ರೆ ಎಷ್ಟು ಉಳಿತದೆ ರೀ? 60 ಉಳಿತದೆ ಸ್ನೇಹಿತರೆ. ಓಕೆ, 60 ಏನಂತಂದರೆ ಇದು ಎರಡು ಕಾಲಿನ ಪ್ರಾಣಿಗಳ ಸಂಖ್ಯೆ. ಓಕೆ, ಎರಡು ಕಾಲಿನ ಪ್ರಾಣಿಗಳ ಸಂಖ್ಯೆ ಅಂದರೆ ಮನುಷ್ಯನೇ ಆಗಿರ್ಬೋದು, ಕಾಲಿನ ಪ್ರಾಣಿಗಳ ಸಂಖ್ಯೆ. ಓಕೆ, ಎಷ್ಟೈತ್ರಿ ಇದು? ಎರಡು ಕಾಲು ಅಂದ್ರೆ ಅವ ಏನು ಕೊಟ್ಟಿದ್ದಾನೆ ರೀ? ಪಾರಿವಾಳಗಳ ಕೊಟ್ಟಾನ. ಓಕೆ, ಪಾರಿವಾಳ ಅಂತಂದರೆ 60 ಆಗಿರುತ್ತೆ ಸ್ನೇಹಿತರೆ. ಸರಿಯಾದ ಆನ್ಸರ್ ಎಷ್ಟು? 60 ಆಗಿರುತ್ತೆ. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಸರಿಯಾದ ಆನ್ಸರ್ 60, ಆಪ್ಷನ್ 2 ಕರೆಕ್ಟ್ ಆನ್ಸರ್ ಸ್ನೇಹಿತರೆ, 60 ಆಗಿರುತ್ತೆ ರೀ. ಓಕೆ ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ ರೀ ಈಗ. ಓಕೆ, ನೋಡಿರಿ 98ನೇ ಕ್ವಶನ್ ಏನು ಕೊಟ್ಟಿದ್ದಾರೆ ನೋಡಿರಿ ಸ್ನೇಹಿತರೆ. ಇಲ್ಲಿ ನೋಡ್ರಿ Reasoning ಕೇಳಿದೆ ನೋಡಿರಿ ಸ್ನೇಹಿತರೆ. ಇದು 61 45 60 55, ಇಲ್ಲಿ ನಡುವ ಸಂಖ್ಯೆ 1 ಕೊಟ್ಟಿದ್ದಾನೆ ರೀ. ಓಕೆ, 1 ಕೊಟ್ಟಿದ್ದಾನೆ ರೀ ಅವ. ಇಲ್ಲಿ 4 ಕೊಟ್ಟಿದ್ದಾನೆ ರೀ. ಇಲ್ಲಿ ಏನು ಬರುತ್ತೆ ಅಂತ ಕೇಳಿದಾನೆ ಸ್ನೇಹಿತರೆ. ಓಕೆ, ಇಲ್ಲಿ ಏನು ಬರುತ್ತೆ ಅಂತ ಕೇಳಿದಾನೆ, ಹೌದಾ? ಇದನ್ನು ಯಾವ ರೀತಿ ಕೊಟ್ಟಿದ್ದಾನೆ ಅಂತಂದರೆ ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ನೋಡ್ರಿ 61 60ನ್ನು ಕೂಡಿಸ್ರೆ ಎಷ್ಟಾಗುತ್ತೆ ನೋಡ್ರಿ. 61 ಪ್ಲಸ್ 60 ಕೂಡಿಸ್ರೆ ಎಷ್ಟು ರೀ? 121 ಆಗುತ್ತೆ ರೀ, ಹೌದಾ? ಓಕೆ ನೋಡಿರಿ, ನೆಕ್ಸ್ಟ್ 55 ಪ್ಲಸ್ 45ನ್ನು ಕೂಡಿಸಿದಾನೆ ರೀ. ಓಕೆ, 55 ಪ್ಲಸ್ 45ನ್ನು ಕೂಡಿಸಿದಾನೆ ರೀ, ಹಾಗಿದ್ರೆ 100 ಆಗುತ್ತೆ ರೀ ಇದು. ಇಲ್ಲಿ ನೋಡಿರಿ, ಇದರ ರೂಟ್ ತೆಗೆದ್ರೆ ಎಷ್ಟು ರೀ? 121 ರೂಟ್ ಎಷ್ಟಾಗುತ್ತೆ ರೀ? 111 ಆಗುತ್ತೆ ರೀ ಸ್ನೇಹಿತರೆ. ನೆಕ್ಸ್ಟ್ 100 ರೂಟ್ ಎಷ್ಟು ರೀ? 11 ಇದು 10 ಆಗುತ್ತೆ ರೀ. ಓಕೆ, 11ರಲ್ಲಿ 10ನ್ನು ಮೈನಸ್ ಮಾಡಿದಾಗ ಎಷ್ಟಾಗುತ್ತೆ ಸ್ನೇಹಿತರೆ? ಇದು 1 ಆಗುತ್ತೆ ರೀ. ಓಕೆ, 1ನ್ನೇ ಕೊಟ್ಟಿದ್ದಾನೆ ರೀ ಅವ ಇಲ್ಲಿ. ಓಕೆ, ನೆಕ್ಸ್ಟ್ ನೋಡಿರಿ ಈಗ ಇಲ್ಲಿ ನೋಡಿರಿ, ನೆಕ್ಸ್ಟ್ ಎರಡನೇ ನೋಡಿರಿ ಇಲ್ಲಿ ಇದೇನು ಕೊಟ್ಟಿದ್ದೆ ನೋಡಿರಿ ಇಲ್ಲಿ 87 ಪ್ಲಸ್ 82, 87 ಪ್ಲಸ್ 82 ಮಾಡಿದಾಗ ಎಷ್ಟಾಗುತ್ತೆ ರೀ? 2 7 9 8 8 16. ಇದನ್ನು ರೂಟ್ ಮಾಡಿದಾಗ ಎಷ್ಟು ರೀ? 13 ಆಗುತ್ತೆ ಸ್ನೇಹಿತರೆ ಇದು. ನೆಕ್ಸ್ಟ್ ನೋಡಿರಿ 32 ಮತ್ತು 49, 32 ಪ್ಲಸ್ 49 ಮಾಡಿದಾಗ ಎಷ್ಟಾಗುತ್ತೆ ರೀ? 9 2 11 4 4 8 81 ಐತ್ರಿ ಇದು. ಇದನ್ನು ರೂಟ್ ತೆಗೆದಾಗ 9 ಆಗುತ್ತೆ ರೀ. ಓಕೆ, 13ರಲ್ಲಿ 9ನ್ನು ಮೈನಸ್ ಮಾಡಿದಾಗ ಎಷ್ಟು ರೀ? 4 ಆಗುತ್ತೆ ರೀ. ಅದನ್ನೇ ನಾವು ಕೊಟ್ಟಿದ್ದೇನೆ ಸ್ನೇಹಿತರೆ ಇಲ್ಲಿ. ಇವೆರಡನ್ನೂ ಪ್ಲಸ್ ಮಾಡ್ಬೇಕ್ರಿ ನಾವು. ಓಕೆ, ನೆಕ್ಸ್ಟ್ ನಾವೇನು ಮಾಡ್ಬೇಕಂತಂದ್ರೆ ಈಗ ಇವೆರಡನ್ನು ಪ್ಲಸ್ ಮಾಡ್ಬೇಕ್ರಿ. ಈಗ ಇಲ್ಲಿ ನೋಡಿ ಸ್ನೇಹಿತರೆ, ಈಗ 65 ಪ್ಲಸ್ 79 ಎರಡು ಪ್ಲಸ್ ಮಾಡಿದ್ರೆ ಎಷ್ಟಾಗುತ್ತೆ ನೋಡಿರಿ. 9 5 14, 7 7 14, 144 ಐತ್ರಿ. ಇದರ ರೂಟ್ ತೆಗೆದಾಗ ಎಷ್ಟಾಗುತ್ತೆ ನಮ್ಮದು? 12 ಆಗುತ್ತೆ ರೀ. ಓಕೆ, ನೆಕ್ಸ್ಟ್ 11 ಮತ್ತು 25, 11 ಪ್ಲಸ್ 25ನ್ನು ಮಾಡಿದಾಗ ಎಷ್ಟಾಗತ್ತೆ ರೀ? 25 ಪ್ಲಸ್ 11 36 ಆಗುತ್ತೆ ಸ್ನೇಹಿತರೆ. ಇದರ ರೂಟ್ ತೆಗೆದಾಗ 6 6ಲೆ 36 ಆಗುತ್ತೆ ರೀ. ಓಕೆ, ಇವೆರಡನ್ನು ಮೈನಸ್ ಮಾಡಿದಾಗ ಎಷ್ಟಾಗುತ್ತೆ ರೀ? 6 ಬರುತ್ತೆ ಸ್ನೇಹಿತರೆ. ನಮಗೆ ಸರಿಯಾದ ಆನ್ಸರ್ ಎಷ್ಟು ಬರುತ್ತೆ ರೀ? 6 ಬರುತ್ತೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? ಇದರಲ್ಲಿ ಬರಬೇಕಾಗಿರೋ ಸಂಖ್ಯೆ ಎಷ್ಟಂದ್ರೆ 6. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ, ಆಪ್ಷನ್ 2 ಕರೆಕ್ಟ್ ಆನ್ಸರ್ ಸ್ನೇಹಿತರೆ. ಆಪ್ಷನ್ 2 ಕರೆಕ್ಟ್ ಆನ್ಸರ್, ಸರಿಯಾದ ಉತ್ತರ 6 ಆಗುತ್ತೆ ಸ್ನೇಹಿತರೆ. ಓಕೆ, ಹಾಗಿದ್ರೆ ನೆಕ್ಸ್ಟ್ ಕ್ವಶನ್ ನೋಡೋಣಂತ ಈಗ. ಓಕೆ, ಇಲ್ಲಿ ನೋಡಿರಿ, ನೆಕ್ಸ್ಟ್ ಕ್ವಶನ್ ಏನು ಕೊಟ್ಟಿದ್ದಾರೆ ನೋಡಿರಿ ಸ್ನೇಹಿತರೆ. ಇಲ್ಲಿ ನೋಡಿರಿ, 99ನೇ ಕ್ವಶನ್ ರೀ ಇದು. 600ರ ಎಷ್ಟು ಶೇಕಡಾವಾರು 480 ಆಗಿದೆ ಅಂತ ಹೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ 600ರ ರ ಅಂದರೆ ಇಂಟು ಆಗುತ್ತೆ ಸ್ನೇಹಿತರೆ ಇದು. ನೆಕ್ಸ್ಟ್ ಎಷ್ಟು ಶೇಕಡಾವಾರು, ಎಷ್ಟು ಶೇಕಡ ಅಂದರೆ ಗೊತ್ತಿಲ್ಲ ಸ್ನೇಹಿತರೆ ನಮಗೆ, is equal to 480 ಆಗಿದೆ ಅಂತ ಹೇಳಿದಾನೆ. ಓಕೆ, 480 ಆಗಿದೆ ಅಂತ ಹೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ, ಈಗ X percentage is equal to 600 ಇದ್ದಿದ್ದನ್ನು ಆ ಕಡೆ ತೊಗೊಂಡ್ರೆ ಏನಾಗುತ್ತೆ ರೀ? ಭಾಗಾಕಾರ ಆಗುತ್ತೆ ಸ್ನೇಹಿತರೆ ಇದು. ನೆಕ್ಸ್ಟ್ 600, ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ರೀ. 12 ಐದಲೇ 60, 12 ನಾಲ್ಕಲೇ 48. ಓಕೆ, ಎಕ್ಸ್ ಪರ್ಸೆಂಟೇಜ್ ಅಂದ್ರೆ ಒಂದೇ ಸ್ನೇಹಿತರೆ, ಎಕ್ಸ್ ಕೆಳಗಡೆ ಬರೆದ್ರು ಇಲ್ಲಿ ಬರೀತೀನಿ ನೋಡಿರಿ ಕೆಳಗಡೆ. ನೆಕ್ಸ್ಟ್ ಎಕ್ಸ್ ಬೈ 100 ಅಂದರು ಒಂದೇ ಸ್ನೇಹಿತರೆ. ಓಕೆ, ನೆಕ್ಸ್ಟ್ 4/5 ಬಂತ್ರಿ. ಓಕೆ, ಈಗ ಇವೆರಡರ ಗುಣಾಕಾರ, ಇವೆರಡರ ಗುಣಾಕಾರ, ಎಕ್ಸ್ ಇಂಟು 5 ಅಂದ್ರೆ 5x is equal to 100 ನಾಲ್ಕಲೇ 400 ಆಗುತ್ತೆ ಸ್ನೇಹಿತರೆ. Next x is equal to 400, ಈ 5 ಇದ್ದಿದ್ದು ಈ ಕಡೆ ಬಂದರೆ ಭಾಗಾಕಾರ ಆಗುತ್ತೆ ಸ್ನೇಹಿತರೆ ಇದು. ನೆಕ್ಸ್ಟ್ ನೋಡ್ರಿ, ಈಗ 5 ಒಂದಲೇ 5, 5 ಎಂಟ್ಲೇ 40, ಮುಂದೊಂದು 0 ಸ್ನೇಹಿತರೆ. ಓಕೆ, ಎಷ್ಟಾಯ್ತು ರೀ ಇದು? 80% ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಸರಿಯಾದ ಆನ್ಸರ್ ಎಷ್ಟು ರೀ? 80%. ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ ಸರಿಯಾದ ಆನ್ಸರ್ ಸ್ನೇಹಿತರೆ. ಎಷ್ಟು ಪ್ರತಿಶತ ಅಂದರೆ ಎಷ್ಟು ಪರ್ಸೆಂಟೇಜ್ ಆಗುತ್ತೆ ಅಂದರೆ 80% ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಸರಿಯಾದ ಆನ್ಸರ್ ಎಷ್ಟು? 80%. ಓಕೆ, ನೆಕ್ಸ್ಟ್ ಕ್ವಶನ್ ಸ್ನೇಹಿತರೆ. ಈಗ ಇಲ್ಲಿ ನೋಡ್ರಿ, 100ನೇ ಕ್ವಶನ್ ಏನು ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. ಅರ್ಚನಾ ಮನೆಯಿಂದ ಸೂರ್ಯನಿಗೆ ಮುಖ ಮಾಡಿಕೊಂಡು ನೇರವಾಗಿ 9 ಕಿಲೋಮೀಟರ್ ನಡೆಯುತ್ತಾಳೆ. ನಂತರ ಆಕೆ ಬಲಕ್ಕೆ ತಿರುಗಿ 4 ಕಿಲೋಮೀಟರ್ ನಡೆಯುತ್ತಾಳೆ. ನಂತರ ಆಕೆ ಮತ್ತೆ ಬಲಕ್ಕೆ ತಿರುಗಿ 2 ಕಿಲೋಮೀಟರ್ ನಡೆಯುತ್ತಾಳೆ. ಓಕೆ, ನೆಕ್ಸ್ಟ್ ಆಕೆ ಮತ್ತೆ ಬಲಕ್ಕೆ ತಿರುಗಿ 2 ಕಿಲೋಮೀಟರ್ ನಡೆಯುತ್ತಾಳೆ. ಆಕೆ ಮತ್ತೊಮ್ಮೆ ಬಲಕ್ಕೆ ತಿರುಗಿ ನೇರವಾಗಿ 5 ಕಿಲೋಮೀಟರ್ ನಡೆಯುತ್ತಾಳೆ. ಹಾಗಾದರೆ ಆಕೆ ನಡೆಯಲು ಆರಂಭಿಸಿದ ಸ್ಥಳದಿಂದ ಎಷ್ಟು ದೂರದಲ್ಲಿದ್ದಾಳೆ ಅಂತ ಕೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ, ಈಗ ಅರ್ಚನಾ ಮನೆಯಿಂದ ಸೂರ್ಯನಿಗೆ ಮುಖ ಮಾಡಿಕೊಂಡು ನೇರವಾಗಿ 9 ಕಿಲೋಮೀಟರ್ ನಡೆಯುತ್ತಾಳೆ. ಸೂರ್ಯ ಹುಟ್ಟೋದಕ್ಕೆ ಯಾವ್ದು ಇಲ್ಲಿ ನೋಡ್ರಿ, ಇಲ್ಲಿ ನೋಡಿ ಸ್ನೇಹಿತರೆ, ಇದು ಪೂರ್ವ, ಇದು ಪಶ್ಚಿಮ, ಇದು ಉತ್ತರ, ಇದು ದಕ್ಷಿಣ. ಓಕೆ, ಅವ ಏನು ಕೇಳಿದ್ರೆ ಸೂರ್ಯನಿಗೆ ಮುಖ ಮಾಡಿಕೊಂಡು ನೇರವಾಗಿ 9 ಕಿಲೋಮೀಟರ್. ಸೂರ್ಯನಿಗೆ ಮುಖ ಮಾಡಿಕೊಂಡು ಅಂದ್ರೆ ಈ ಕಡೆ ಆಗುತ್ತೆ ಸ್ನೇಹಿತರೆ ಇದು. ಇಲ್ಲಿ ನೋಡಿರಿ, ಸೂರ್ಯನಿಗೆ ಮುಖ ಮಾಡಿಕೊಂಡು ಅಂದ್ರೆ 9 ಕಿಲೋಮೀಟರ್ ಈ ಕಡೆ ಬರ್ತಾಳ್ರಿ. ನೆಕ್ಸ್ಟ್ ನೋಡ್ರಿ, ನಂತರ ಬಲಕ್ಕೆ ತಿರುಗಿ ಇದು 9 ಕಿಲೋಮೀಟ್ರ್ ಬಂದು ಇಲ್ಲಿಂದ ಸ್ಟಾರ್ಟ್ ಮಾಡಿ ಇಲ್ಲಿ ಬಂದು ನಿಂತಾಳ್ರಿ. ಓಕೆ, ಇಲ್ಲಿಂದ ಇದು 9 ಕಿಲೋಮೀಟ್ರ್ ಬಂದಾಳ್ರಿ. Okay, 9 kilometre, 9 kilometre. Okay, next ರೀ, ಬಲಕ್ಕೆ ತಿರುಗಿ 4 ಕಿಲೋಮೀಟ್ರ್ ನಡೆಯುತ್ತಾಳೆ. ಬಲಕ್ಕೆ ಅಂದರೆ ಈ ಕಡೆ ಬರ್ತಾ ಸ್ನೇಹಿತರೆ, ಈ ಕಡೆ 4 ಕಿಲೋಮೀಟರ್, ಈ ಕಡೆ 4 ಕಿಲೋಮೀಟರ್. ಓಕೆ, ನೆಕ್ಸ್ಟ್ 4 ಕಿಲೋಮೀಟರ್ ನಡೆಯುತ್ತಾಳೆ. ನಂತರ ಆಕೆ ಬಲಕ್ಕೆ ತಿರುಗಿ 2 ಕಿಲೋಮೀಟರ್ ನಡೆಯುತ್ತಾಳೆ. ಬಲಕ್ಕೆ ಅಂದರೆ ಅವಳು ಬಲಕ್ಕೆ ಈ ಕಡೆ 2 ಕಿಲೋಮೀಟರ್ ಆಗುತ್ತೆ ಸ್ನೇಹಿತರೆ, ಇದು 2 ಕಿಲೋಮೀಟರ್. ಓಕೆ, ಬಲಕ್ಕೆ ತಿರುಗಿ 2 ಕಿಲೋಮೀಟರ್ ನಡೆಯುತ್ತಾಳೆ. ಮತ್ತೆ ಆಕೆ ಮತ್ತೆ ಬಲಕ್ಕೆ ತಿರುಗಿ 2 ಕಿಲೋಮೀಟರ್ ನಡೆಯುತ್ತಾಳೆ. ಈಕಿನೂ ಈ ಕಡೆ ಬರ್ತಿದ್ದಾಳೆ ಅಂದರೆ 2 ಬಲಕ್ಕೆ ಯಾವ ಕಡೆ ಆಯ್ತಾ, ಬಲಕ್ಕೆ ಈ ಕಡೆ ಆಗುತ್ತೆ ರೀ. ಓಕೆ, ಬಲಕ್ಕೆ ಈ ಕಡೆ ಅಂದರೆ ಈ ಕಡೆ 2 ಕಿಲೋಮೀಟರ್ ನಡೆಯುತ್ತಾಳೆ. ಓಕೆ, 2 ಕಿಲೋಮೀಟರ್ ನಡೆಯುತ್ತಾಳೆ. ಓಕೆ, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಈಗ ಆಕೆ ಮತ್ತೊಮ್ಮೆ ಬಲಕ್ಕೆ ತಿರುಗಿ ನೇರವಾಗಿ 5 ಕಿಲೋಮೀಟರ್ ನಡೆಯುತ್ತಾಳೆ. ಮತ್ತೊಮ್ಮೆ ಬಲಕ್ಕೆ ತಿರುಗಿ, ಬಲಕ್ಕೆ ಅಂದರೆ ಈ ಕಡೆ ಆಗುತ್ತೆ, 5 ಕಿಲೋಮೀಟರ್ ನಡೆಯುತ್ತಾಳೆ. 5 ಕಿಲೋಮೀಟರ್ ನಡೆಯುತ್ತಾಳೆ. ಇದು ಟೋಟಲ್ 5 ಕಿಲೋಮೀಟರ್ ನಡೆಯುತ್ತಾಳೆ. ಓಕೆ, ನೆಕ್ಸ್ಟ್ ನೋಡ್ರಿ, ಹಾಗಾದರೆ ಆಕೆ ನಡೆಯಲು ಆರಂಭಿಸಿದ ಸ್ಥಳದಿಂದ ಎಷ್ಟು ದೂರದಲ್ಲಿದ್ದಾಳೆ ಅಂತ ಕೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ, ಇದು ಪೈಥಾಗೋರಸ್ ಪ್ರಮೇಯಲ್ಲಿ ಬರುತ್ತೆ ಸ್ನೇಹಿತರೆ ಇದು. ಇಲ್ಲಿ ನೋಡ್ರಿ, ಈಗ ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ನೋಡ್ರಿ, ಈಗ ಇದು 2 ಕಿಲೋಮೀಟರ್, ಇಲ್ಲಿ ನೋಡ್ರಿ, ಇಲ್ಲಿ ಮಾರ್ಕ್ ಮಾಡ್ತೀನಿ ನೋಡ್ರಿ. ಇದು 2 ಕಿಲೋಮೀಟ್ರ್ ಆದಂತಂದ್ರೆ ಇಲ್ಲಿ ನೋಡ್ರಿ, ಇದನ್ನು 2 ಕಿಲೋಮೀಟ್ರ್ ಆದಂತಂದ್ರೆ ಇದನ್ನು 2 ಕಿಲೋಮೀಟ್ರ್ ಇರುತ್ತೆ ಸ್ನೇಹಿತರೆ. ಹಾಗಿದ್ರೆ ಇಲ್ಲಿ 2 ಕಿಲೋಮೀಟ್ರ್ ಬರೀತೀನಿ ನೋಡ್ರಿ, 2 ಕಿಲೋಮೀಟ್ರ್. ಓಕೆ, ಇಲ್ಲಿಂದ ಇಲ್ಲಿ ತನ, ಇಲ್ಲಿ ನೋಡ್ರಿ, ಇಲ್ಲಿಂದ ಇಲ್ಲಿ ತನ ಇದು 2 ಕಿಲೋಮೀಟ್ರ್ ಇದ್ರೆ ಇನ್ನು ಎಷ್ಟು ಕಿಲೋಮೀಟ್ರ್ ಆತರ ಇದು ಇನ್ನೂ 3 ಕಿಲೋಮೀಟ್ರ್ ಆಗುತ್ತೆ ಇಲ್ಲಿ. ಓಕೆ, ಟೋಟಲ್ 5 ಕಿಲೋಮೀಟ್ರ್ ಆದರೆ 5 ಕಿಲೋಮೀಟ್ರಲ್ಲಿ 2 ಕಿಲೋಮೀಟ್ರ್ ಕೊಟ್ಟು ಬಂದರೆ ಇನ್ನೂ ಎಷ್ಟು ರೀ, 3 ಕಿಲೋಮೀಟ್ರ್ ಉಳಿಯುತ್ತೆ. ಓಕೆ, ಇದು 3 ಕಿಲೋಮೀಟ್ರ್ ಇತ್ತು ಅಂದ್ರೆ ಇದು ಎಷ್ಟು ಇರುತ್ತೆ ರೀ, ಇದನ್ನು 3 ಕಿಲೋಮೀಟ್ರ್ ಇರುತ್ತೆ. ಓಕೆ, ಇದನ್ನು 3 ಕಿಲೋಮೀಟರ್ ಇರುತ್ತೆ ರೀ ಹಾಗಿದ್ರೆ. ಓಕೆ, ನೆಕ್ಸ್ಟ್ ನೋಡ್ರಿ, ಈಗ ಇದು ಎಷ್ಟು ಕಿಲೋಮೀಟ್ರ್ ಇರ್ತದೆ ನೋಡ್ಬೇಕು ಈಗ. ಓಕೆ, ಇದು ಎಷ್ಟು ಕಿಲೋಮೀಟ್ರ್ ಇರ್ತದೆ ನೋಡ್ರಿ ಈಗ. ಇಲ್ಲಿ ನೋಡ್ರಿ, ಇಲ್ಲಿ ಆಲ್ರೆಡಿ 2 ಕಿಲೋಮೀಟ್ರ್ ಕೊಟ್ಟಿದ್ದಾನೆ ರೀ, ಅಂದರೆ ಇದು 2 ಕಿಲೋಮೀಟ್ರ್ ಐತ್ರಿ. ಟೋಟಲ್ 4 ಕಿಲೋಮೀಟ್ರ್ ಆದರೆ ಇನ್ನೂ 2 ಕಿಲೋಮೀಟ್ರ್ ಉಳಿತದೆ ಇಲ್ಲಿ. ಇದು 2 ಕಿಲೋಮೀಟ್ರ್ ಇದ್ರೆ ಇದು ನೆಕ್ಸ್ಟ್ ಅಪೋಸಿಟ್ನು 2 ಕಿಲೋಮೀಟ್ರ್ ಇರುತ್ತೆ ರೀ. ಓಕೆ, ಇದು 2 ಕಿಲೋಮೀಟ್ರ್ ಇರುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ರಿ, ಈಗ ಇಲ್ಲಿಂದ ಇದನ್ನು ಕಂಡುಹಿಡಿಬೇಕು ನಾವೀಗ. ಓಕೆ, ಇದನ್ನು ಕಂಡುಹಿಡಿಬೇಕು ಈಗ. ಓಕೆ, ಇಲ್ಲಿ ನೋಡ್ರಿ, ಈಗ ಟೋಟಲ್ ಯಾವ್ದು ಕಂಡುಹಿಡಿಬೇಕಂತ ನೋಡಿ ಸ್ನೇಹಿತರೆ, ಹೇಳ್ಕೊಡ್ತೀನಿ ಇಲ್ಲಿ ಈಗ.
ಇಲ್ಲಿ ನೋಡಿ ಸ್ನೇಹಿತರೆ, ಈಗ ಇಲ್ಲಿ ನೋಡಿರಿ, ಟೋಟಲ್ ನಾವು ಏನು ಕಂಡುಹಿಡಿಬೇಕಂತಂದ್ರೆ ಈಗ ಇದನ್ನು ಕಂಡುಹಿಡಿಬೇಕ್ರಿ ಇಷ್ಟು. ಓಕೆ, ನೆಕ್ಸ್ಟ್ ಇಷ್ಟನ್ನು ಕಂಡುಹಿಡಿಬೇಕು ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ರಿ, ಈಗ ಟೋಟಲ್ ಎಷ್ಟು ಅದ ನೋಡ್ರಿ. ಈಗ 9 + 3 12 ಐತ್ರಿ ಇದು. ಇಲ್ಲಿ ನೋಡ್ರಿ, ಇದನ್ನು ಎ, ಇದನ್ನು ಎ, ಇದನ್ನು ಬಿ, ಇದನ್ನು ಸಿ ಅಂತ ತೊಗೊಂಡ ಪೈಥಾಗೋರಸ್ ಪ್ರಮೇಯ ಪ್ರಕಾರ ಏನಾಗುತ್ತೆ ರೀ? AB square is equal to AB square is equal to BC square plus AC square. ಹೌದ್ರಿ? ಇಲ್ಲಿ ನೋಡ್ರಿ, AB square ಎಷ್ಟಾತನ ಎಷ್ಟನ್ನು ನಾವು ಕಂಡುಹಿಡಿಬೇಕು ಈಗ. ಓಕೆ, BC square ಎಷ್ಟಾದ ನೋಡ್ರಿ. BC square ಎಷ್ಟದ ರೀ? 2 ಕಿಲೋಮೀಟರ್ ಅದ ರೀ. ಅಂದರೆ 2 ಸ್ಕ್ವೇರ್ ಪ್ಲಸ್ AC square ಎಷ್ಟದ ರೀ? AC ಇಲ್ಲಿಂದ ಇಲ್ಲಿ ಎಷ್ಟದ ರೀ ಇದು? 9 + 3 12 ಸ್ಕ್ವೇರ್ ಆಗುತ್ತೆ ರೀ. ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ 2 ಎರಡಲೇ 4 ಪ್ಲಸ್ 12 12ಲೆ 144 ಆಗುತ್ತೆ ಸ್ನೇಹಿತರೆ. ಇದು 144 ಪ್ಲಸ್ 4 ಅಂದ್ರೆ 148 ಆಗುತ್ತೆ ಸ್ನೇಹಿತರೆ. ಇದು 148 AB square ಅಂತಂದರೆ AB is equal to 148. ಈ ಕಡೆ ಸ್ಕ್ವೇರ್ ಇದ್ದಿದ್ದನ್ನು ಈ ಕಡೆ ರೂಟ್ ಆಗುತ್ತೆ ಸ್ನೇಹಿತರೆ. ಓಕೆ, ಈ ಕಡೆ ರೂಟ್ ಆಗುತ್ತೆ. 100 AB is equal to root ಎಷ್ಟಾಗುತ್ತೆ ಅಂದರೆ 12 12 12 ಪಾಯಿಂಟ್ ಸಮಥಿಂಗ್ ಆಗುತ್ತೆ ಸ್ನೇಹಿತರೆ. 12.1 ಹಿಂಗೆ ಸಮಥಿಂಗ್ ಆಗುತ್ತೆ ಸ್ನೇಹಿತರೆ. ಇದು ಆಪ್ಷನಲ್ಲಿ ಇದೆ ನೋಡಿ ಸ್ನೇಹಿತರೆ, ಆಪ್ಷನಲ್ಲಿ ಕೊಟ್ಟಿಲ್ಲ ಸ್ನೇಹಿತರೆ. ಇದು ಆನ್ಸರ್ ಆಪ್ಷನ್ಸ್ ರಾಂಗ್ ಇದೆ ಸ್ನೇಹಿತರೆ. ಇದು ಸರಿಯಾದ ಆಪ್ಷನ್ಸನ್ನು ಕೊಟ್ಟಿಲ್ಲ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು? 12.1 ಬರ್ಬೇಕು ರೀ. ಓಕೆ, ಸರಿಯಾದ ಆನ್ಸರ್ ಎಷ್ಟು? 12.1 ಪಾಯಿಂಟ್ 12.17 ಏನೋ ಬರ್ತದೆ ಸ್ನೇಹಿತರೆ. ಇದು ಸರಿಯಾದ ಆನ್ಸರ್ ಎಷ್ಟು? 12 ಬಂದರೆ ಸಾಕು. ಓಕೆ, ಇಲ್ಲಿ ಆಪ್ಷನ್ ಕೊಟ್ಟಿಲ್ಲ ಸ್ನೇಹಿತರೆ ಇದು. ಓಕೆ, ಸರಿಯಾದ ಆನ್ಸರ್ ಅಂತ ಯಾವುದು ಅಂತ ಕೊಟ್ಟಿಲ್ಲ ಇಲ್ಲಿ. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ ಸ್ನೇಹಿತರೆ, ಎಷ್ಟು ಕ್ವಶನ್ ಆಗಿದೆ ಸ್ನೇಹಿತರೆ ಇಲ್ಲಿ ಇವತ್ತು ಕೇಳಿರೋ ಕ್ವಶನಲ್ಲಿ ಎಷ್ಟು? 92ರಿಂದ ಅಂದ್ರೆ 9 ಕ್ವಶನ್ನ ಕೇಳಿದಾನೆ ಸ್ನೇಹಿತರೆ. ಓಕೆ, 9 ಕ್ವಶನ್ನ ಕೇಳಿದಾನೆ ರೀ ಇವತ್ತು BMTC ಎಕ್ಸಾಮ್ನಲ್ಲಿ. ಓಕೆ, ಇದನ್ನು PDF file ಬೇಕಂದರೆ ನಾನು Success Tube ಅಂತ ನನ್ನ ಟೆಲಿಗ್ರಾಮ್ ಚಾನಲ್ ಇದೆ ರೀ, ಅಲ್ಲಿ ಇದ್ರ PDF file ಹಾಕಿರ್ತೀನಿ ಸ್ನೇಹಿತರೆ, ನೀವು ಡೌನ್ಲೋಡ್ ಮಾಡ್ಕೋಬೋದು ಸ್ನೇಹಿತರೆ. ಓಕೆ, PDF ಫೈಲ್ನ ಹಾಕಿರ್ತೇನೆ ರೀ. ಓಕೆ, Success Tube Telegram ಇದೆ ರೀ. ಓಕೆ, ಅಲ್ಲಿ PDF file ಹಾಕಿರ್ತೀನಿ ಸ್ನೇಹಿತರೆ, ನೀವು ಡೌನ್ಲೋಡ್ ಮಾಡ್ಕೋಬೋದು. ಓಕೆ ಸ್ನೇಹಿತರೆ, thank you, thank you so much ಸ್ನೇಹಿತರೆ, ಧನ್ಯವಾದಗಳು.